ಮುಖ್ಯವಾಗಿ ನಾವೇನ್ ಮಾಡ್ಬೇಕು, ವಿದ್ಯಾರ್ಥಿಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಸೊ ಈ ಕೆಲಸದಿಂದ.
ಪುರುಷರಿಗೆ ಐದು ಸಾವಿರ ರೂಪಾಯಿ ಇರುತ್ತೆ. ದ್ವಿತೀಯ ಬಹುಮಾನ ಮೂರು ಸಾವಿರ ಐನೂರು, ಮೂರು ಸಾವಿರ ಐನೂರು ಮತ್ತು ಪ್ರಶಸ್ತಿ ಪತ್ರ ಮತ್ತು ಪದಕ ಕೊಡಲಾಗುವುದು.
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಮ್ಯಾರಥಾನ್ ಸ್ಪರ್ಧೆಗೆ ಚಾಲನೆಯನ್ನು ನೀಡ್ತಾ ಇರುವ ಒಂದು ದೃಶ್ಯವನ್ನು ತಾವು ಈಗ ನೋಡಬಹುದು.
B L D Jamkhandi B L D Jamkhandi ಕಾಲೇಜಿನ ವಿದ್ಯಾರ್ಥಿನಿಯಾದ ಮಹಾಲಕ್ಷ್ಮಿ ಸಾಕಡ್ ಅವರು ಪ್ರಥಮ ಸ್ಥಾನ ಪಡೆದರೆ, ಇವರು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅರ್ಹತೆ ಪಡೆದ.
ಯುವಜನೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಗವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ ಹದಿನೇಳರಿಂದ ಇಪ್ಪತ್ತೈದನೇ ವಯಸ್ಸಿನ ವೃತ್ತಿಪರ ಪದವಿ ಸ್ನಾತಕೋತ್ತರ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಐದು kilometre red ribbon run marathon ಸ್ಪರ್ಧೆಯನ್ನ ಏರ್ಪಾಡು ಮಾಡಿದಾರಂತೆ. ಈ ಒಂದು ಆಯೋಜನೆಯನ್ನ ಮಾಡಿರ್ತಕ್ಕಂತಹ ಇಲಾಖೆ ಯಾವುದು, ಈ ಒಂದು ಆಯೋಜನೆಯನ್ನ ಮಾಡಿರ್ತಕ್ಕಂತಹ ಉದ್ದೇಶ ಏನು, ಎಲ್ಲವನ್ನ ಸಂಪೂರ್ಣವಾಗಿ ಈ ಆಯೋಜನೆ ಮಾಡಿರ್ತಕ್ಕಂತಹ ಇಲಾಖೆಯ ಅಧಿಕಾರಿಗಳೊಂದಿಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳ್ಕೊಂಡು ಬರೋಣ ಬನ್ನಿ. ಡಾಕ್ಟರ್ ಸುವರ್ಣ ಕುಲಕರ್ಣಿ, ಆಡಳಿತಾಧಿಕಾರಿಗಳು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬಾಗಲಕೋಟೆ. ಇವರು ಈ ಕಾರ್ಯಕ್ರಮದ ಒಂದು ಉದ್ದೇಶವನ್ನ ಆ, ಸಾರ್ವಜನಿಕರಿಗೆ ಈ ಚಾನಲ್ ಮುಖಾಂತರ ತಿಳಿಸ್ತಾ ಇದ್ದಾರೆ. ದಯವಿಟ್ಟು ಮೇಡಮ್, ಈ ಕಾರ್ಯಕ್ರಮದ ಉದ್ದೇಶವನ್ನ ತಿಳಿಸ್ಬೇಕಂತೇಳಿ ನಾವು.
ಆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಶುಭ ಮುಂಜಾನೆ ಎಲ್ಲರಿಗೂ. ಆ, ನಮ್ಮ ಮಾಧ್ಯಮ ಮಿತ್ರರು ಬೆಳಿಗ್ಗೆ ಏಳುವರೆಯಿಂದಾನೇ ನಮ್ಮ ಜೊತೆ ಇದ್ದಾರೆ, ನಮ್ಮ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ತೀವ್ರಗೊಳಿಸಿದ ಎಚ್ ಐ ವಿ ತಡೆಗಟ್ಟಲು ತೀವ್ರಗೊಳಿಸಿದ I C ಪ್ರಚಾರ ಆಂದೋಲನ. ಅಂದ್ರೆ ಇದು ಎರಡು ತಿಂಗಳ ಕಾಲ ಕಂಟಿನ್ಯೂಸ್ ಆಗಿ ನಡೀತಾ ಇರ್ತದೆ. ಇದು ನಾವು International Youth Day August August ಹನ್ನೆರಡು ಆಗಸ್ಟ್ ಹನ್ನೆರಡರಿಂದ ಶುರು ಮಾಡಿದ್ವಿ. ಇದನ್ನ ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಕ್ವಿಸ್ ಕಾಂಪಿಟಿಷನ್ ಅಂತ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಈ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಾವು ರಸಪ್ರಶ್ನೆಯನ್ನು ಮಾಡಿದ್ದೀವಿ. ಈಗ ಅದರ ಜೊತೆ ಪ್ರತಿ ಬೀದಿ ನಾಟಕ ನಡೀತಾ ಇದೆ. ಇವತ್ತು ಮ್ಯಾರಥಾನ್ ಸ್ಪರ್ಧೆ ಇದೆ. ಇದು ಎಚ್ ಐ ವಿ ಬಗ್ಗೆ ಎಲ್ಲರಿಗೂ ತಡೆಗಟ್ಟಲು ಹೆಂಗ್ ಅಂತೇಳಿ ನಮ್ಮ ಸಮುದಾಯದಿಂದ ಸರ್ಕಾರ ಇಲ್ಲ ಅಂತ ಈ ರೋಗವನ್ನು ತಡೆಗಟ್ಟಲು ಸಾಧ್ಯ ಇಲ್ಲ. ಸೊ ಇದು ಮುಖ್ಯವಾಗಿ ನಾವೇನ್ ಮಾಡ್ಬೇಕು, ವಿದ್ಯಾರ್ಥಿಗಳಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಸೊ ಈ ಕೆಲಸದಿಂದ ನೀವು ನಮ್ಮ ಈ ಉದ್ದೇಶ ಇಟ್ಕೊಂಡು ಎಲ್ಲ ವಿದ್ಯಾರ್ಥಿಗಳನ್ನ ಅದು ಹದಿನೇಳರಿಂದ ಇಪ್ಪತ್ತೈದು ವರ್ಷದೊಳಗೆ, ಸೊ ಅವರು ನಮಗ ಹೈ ರಿಸ್ಕ್ ಗ್ರೂಪ್, ಅವ್ರಿಗೆ ಈಗಾಗಲೇ ನಾವು ಕರೆಕ್ಟ್ ಆಗಿ ನಾಲೆಜ್ ಕೊಟ್ಟಂದ್ರೆ ಒಂದು ಅವ್ರ ಜೀವನದಲ್ಲಿ ಹೆಲ್ಪ್ ಆಗ್ತದೆ ಅಂತ ಹೇಳಿ ಇದನ್ನ ಮಾಡ್ತಾ ಇದ್ದೀವಿ. ಇದು ಎರಡು ತಿಂಗಳ ಕಾಲ ನಿರಂತರವಾಗಿ ನಡೀತಾ ಇದೆ. ನಮ್ಮ ಆಗಸ್ಟ್ ಹನ್ನೆರಡು ಇಂಟರ್ನ್ಯಾಷನಲ್ ಯೂತ್ ಡೇ ಇಂದ ಶುರು ಮಾಡಿದ್ವಿ. ಶುರು ಮಾಡಿ ಮುಂದಿನ ಹನ್ನೆರಡನೇ ತಾರೀಕಿನ ತನಕ ನಡೀತಾ ಇದೆ. ಆ ಹಂಗಾಗಿ ಇವತ್ತೊಂದು ಮ್ಯಾರಥಾನ್ ಸ್ಪರ್ಧೆ ಆರ್ಗನೈಸ್ ಮಾಡಿದ್ವಿ. ಈ ಮ್ಯಾರಥಾನ್ ಸ್ಪರ್ಧೆಯಲ್ಲಿ ಮಹಿಳೆಯರು, ಸ್ತ್ರೀಯರು, ಎಲ್ಲ ಕಾಲೇಜ್ನವರು, ಎಲ್ಲ ಕಾಲೇಜಿಗೂ ಲಿಂಕ್ ಕಳಿಸಿದ್ವಿ. ಹದಿನೇಳರಿಂದ ಇಪ್ಪತ್ತೈದು ವರ್ಷದೊಳಗೆ ಅವ್ರು ರಿಜಿಸ್ಟರ್ ಮಾಡ್ಕೊಂಡು ಎರಡ್ನೂರ ಐವತ್ತು ಮಂದಿ ರಿಜಿಸ್ಟರ್ ಮಾಡಿದ್ರು. ಸೊ ಅದರಲ್ಲಿ ನಾವು ಬಹುಮಾನನ ಕೊಟ್ಟಿದ್ದೀವಿ. ಭಾಗವಹಿಸೋರು ಎಲ್ಲರಿಗೂ ಪ್ರಮಾಣ ಪತ್ರ ಕೊಟ್ಟಿದ್ದೀವಿ. ಅದ್ರಲ್ಲಿ ಫಸ್ಟ್ ಪ್ರೈಸ್ ಬಂದವ್ರನ್ನ ನಾವು ಸ್ಟೇಟ್ಗೂ ಕಳಿಸ್ತೀವಿ. ಒಂದು ಹೋದ್ ಸಲ ನಮ್ಮ ಮುಧೋಳ ಜಿಲ್ಲೆಯ ಹುಡುಗ ಆ ಸೆಕೆಂಡ್ ಬಂದಿದ್ದ ಸ್ಟೇಟ್ಗೆ. ಹಾ, ಸೊ ಈ ಸಲ ನಾವು I wish all the best, first prize ಬರ್ಲಿ ನಮ್ಮ ಜಿಲ್ಲೆಗೆ. ಸೊ ನಮ್ಗೆ ಈ ಕಾರ್ಯಕ್ರಮದಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ನಮ್ಮೊಬ್ಬರಿಂದನೇ ಸಾಧ್ಯ ಇಲ್ಲ, ನಾವು ಮಾಧ್ಯಮದವ್ರು ನಮ್ಮ ಕೈಗೂಡಿದ್ರೆ ಮಾತ್ರ ಸಾಧ್ಯ. Thank you.
B L D Jamkhandi B L D Jamkhandi ಕಾಲೇಜಿನ ವಿದ್ಯಾರ್ಥಿನಿಯಾದ ಮಹಾಲಕ್ಷ್ಮಿ ಬಸ ಬಸಾಕಡ್ ಅವರು ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇವರು ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅರ್ಹತೆ ಪಡೆದಿದ್ದಾರೆ. ಮುಂದಿನ ದಿನಾಂಕ ಅವರಿಗೆ ತಿಳಿಸಲಾಗುವುದು ರಾಜ್ಯ ಮಟ್ಟದ ಸ್ಪರ್ಧೆ. ಇವ್ರದ ನಗದು ಬಹುಮಾನ ಐದು ಸಾವಿರ ರೂಪಾಯಿಗಳನ್ನು ಅವರ ಬ್ಯಾಂಕ್ ಖಾತೆಗೆ ಆನ್ಲೈನ್ ಮುಖಾಂತರ ಜಮಾ ಮಾಡಲಾಗುವುದು. ದ್ವಿತೀಯ ಬಹುಮಾನ ಮಹೇಶ್ ಚಿತ್ರಕಲಾ ಕಾಲೇಜ್ ಊರ ಜಮಖಂಡಿ, ಇವರು ದ್ವಿತೀಯ ಸ್ಥಾನ ಪಡೆದಾಗ ಅವರಿಗೆ ಆ ಪ್ರಶಸ್ತಿ ಪತ್ರ ಮತ್ತು ನಗ ಪದಕ, ನಗದು ಬಹುಮಾನ ಅವ್ರದ್ದು ಮೂರ್ ಸಾವಿರ ಐದ್ನೂರು ರೂಪಾಯಿಗಳನ್ನು ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡಲಾಗುವುದು. ಆಮೇಲೆ ತೃತೀಯ ಬಹುಮಾನ First Grade Women's College Jamkhandi, ಇವರು ಎಲ್ಲರೂ ಚಪ್ಪಾಳೆ ತಟ್ಟುವ ಮುಖಾಂತರ ಅವರನ್ನು ಪ್ರೋತ್ಸಾಹಿಸಬೇಕು. ಇವರಿಗೆ ತೃತೀಯ ಬಹುಮಾನ ಎರಡ್ ಸಾವಿರದ ಐನೂರು ರೂಪಾಯಿಗಳ ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು.
ಜಿಎಫ್ಜಿಸಿ ಬನಹಟ್ಟಿ ವಿದ್ಯಾರ್ಥಿ ಪ್ರಥಮ ಸ್ಥಾನ ಪಡೆದರು. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರ ಅವರನ್ನು ಅಭಿನಂದಿಸಬೇಕು. ಪ್ರಥಮ ಸ್ಥಾನ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅವರಿಗೆ ಐದು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಅವರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುವುದು. ನೆಕ್ಸ್ಟ್ ಭಂಡಾರಿ ಕಾಲೇಜ್ ಗುಳೇದಗುಡ್ಡ ಗುಳೇದಗುಡ್ಡ ಭಂಡಾರಿ ಕಾಲೇಜಿನ ವಿದ್ಯಾರ್ಥಿ ದ್ವಿತೀಯ ಸ್ಥಾನ ಪಡೆದ ದ್ವಿತೀಯ ದ್ವಿತೀಯ ಅದು ಇದು ಐದು ಕಡೆ. ಅವರಿಗೆ ಯಾ- ಮೂರುವರೆ ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಅವರ ಖಾತೆಗೆ ಜಮಾ ಮಾಡಲಾಗುವುದು. ನೆಕ್ಸ್ಟ್ ಇವರ ತೃತೀಯ ಬಹುಮಾನವನ್ನು ಪಡೆದ ತೃತೀಯ ಬಹುಮಾನವನ್ನು ಪಡೆದಿದ್ದಾರೆ. ಅವರಿಗೆ ಆ, ಎರಡ್ ಸಾವಿರದ ಐನೂರು ರೂಪಾಯಿಗಳ ನಗದು ನಗದು ಬಹುಮಾನವನ್ನು ಅವರು.
ಕರ್ನಾಟಕ ಸರ್ಕಾರ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬಾಗಲಕೋಟೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣ ಘಟಕ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸುಮಾರು ಆಗಸ್ಟ್ ಹನ್ನೆರಡನೇ ತಾರೀಕಿನಿಂದ ಯುವಜನೋತ್ಸವ ಅಂದ್ರೆ ಅಂತಾರಾಷ್ಟ್ರೀಯ ಯುವ ದಿನಾಚರಣೆ ಅಂಗವಾಗಿ ವಿವಿಧ ಹಂತದಲ್ಲಿ ತೀವ್ರತರವಾದ ಎಚ್ ಐ ವಿ ಪ್ರಚಾರ ಆಂದೋಲನ ಪ್ರಾರಂಭ ಮಾಡಲಾಯಿತು. ಅವತ್ತಿನ ದಿನ ಒಂದು ಕ್ವಿಜ್ ಕಾಂಪಿಟೇಷನ್, ಈ ಕ್ವಿಜ್ ಕಾಂಪಿಟೇಷನ್ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಚಾಲನೆಯನ್ನು ಕೊಟ್ಟರು. ಆ ಈ ಎರಡು ತಿಂಗಳ ಕಾಲ ಅಂದ್ರೆ ಆಗಸ್ಟ್ ಹನ್ನೆರಡರಿಂದ ಅಕ್ಟೋಬರ್ ಹನ್ನೆರಡರವರೆಗೆ ಸುಮಾರು ಬೇರೆ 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 ಕಾರ್ಯಕ್ರಮಗಳನ್ನು ನಾವು ಜಿಲ್ಲೆಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಅದರ ಅಂಗವಾಗಿ ಈಗಾಗಲೇ ನಾವು ಈ ಕ್ವಿಜ್ ಕಾರ್ಯಕ್ರಮ ಮುಖಾಂತರ ಎಲ್ಲ ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಗೆ ನಾವು ಈ ಕ್ವಿಜ್ ಮಾಡಿ ಅವರಿಗೆ ಪ್ರಶಸ್ತಿ ಮತ್ತು ಅವರಿಗೆ ಮಾಹಿತಿ ಕೊಡುವಂತ ಕೆಲಸ ಮಾಡಿದ್ದೇವೆ. ಅದರ ಜೊತೆ ಜೊತೆಗೇನೆ ಮತ್ತೆ ಕ್ವಿಜ್ ಕಾಂಪಿಟೇಷನ್ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಎಂಟು ಮತ್ತು ಒಂಬತ್ತನೇ ತರಗತಿ ಓದ್ತಕ್ಕಂಥ ಹೈಸ್ಕೂಲ್ ವಿದ್ಯಾರ್ಥಿಗಳು, ಇಡೀ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಹೈಸ್ಕೂಲ್ ವಿದ್ಯಾರ್ಥಿಗಳು ಸುಮಾರು ಮೂವತ್ತಾರು ಹೈಸ್ಕೂಲ್ ವಿದ್ಯಾರ್ಥಿಗಳನ್ನ ಕರೆಸಿ ಕ್ವಿಜ್ ಕಾಂಪಿಟೇಷನ್ ಮುಖಾಂತರ ಮಾಡೋದ್ರ ಮುಖಾಂತರ ಅವ್ರಿಗೂ ಕೂಡ ಜಾಗೃತಿಯನ್ನು ಮೂಡಿಸುವ ಮೂಡಿಸುವ ಕೆಲಸವನ್ನ ಮಾಡಿ ಹಾ ತಡೆಗಟ್ಟ ಎಚ್ ಐ ವಿ ಏಡ್ಸ್ ತಡೆಗಟ್ಟ ಎಚ್ ಐ ವಿ ಏಡ್ಸ್ ಮತ್ತೆ ಹೇಗೆ ಬರ್ತದ ಮತ್ತು ಯಾವ ತರ ತಡೆಗಟ್ಟಬೇಕು ಅಂತ ಅನ್ನೋದು ಆ ವಿದ್ಯಾರ್ಥಿಗಳಲ್ಲೂ ಕೂಡ ನಾವು ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾ ಮಾಡಿದೀವಿ.
ಈ ಎಚ್ ಐ ವಿ ಏಡ್ಸ್ ಜಾಗೃತಿ ಬಗ್ಗೆ, ತಡೆಗಟ್ಟುವ ಬಗ್ಗೆ.
ಅದ್ರ ಜೊತೆ ಜೊತೆಗೆ ಸುಮಾರು ಎಲ್ಲ ಒಂದು ಮೂವತ್ತಾರು ಹಳ್ಳಿಗಳಲ್ಲಿ ಬೀದಿ ಬೇರೆ ಬೇರೆ ಕಲಾ ತಂಡಗಳ ಮುಖಾಂತರ ಬೀದಿ ನಾಟಕ ಮಾಡೋದಕ್ಕಿಂತ ಅಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಕೂಡ ಎಚ್ ಐ ವಿ ಬಗ್ಗೆ ಜಾಗೃತಿ ಮೂಡಿಸುವಂತ ಕೆಲಸ ಸುಮಾರು ಮೂವತ್ತಾರು ಹಳ್ಳಿಗಳಲ್ಲಿ ಮಾಡಿದೀವಿ. ಅದೇ ರೀತಿ ಹೈಸ್ಕೂಲ್ಗಳಲ್ಲಿ ಎಲ್ಲ ಹೈಸ್ಕೂಲ್ಗಳಿಗೆ ನಮ್ಮ ಇಲಾಖೆಯ ಸಿಬ್ಬಂದಿ ಹೋಗಿ ಸುಮಾರು ಎರಡು ಗಂಟೆಗಳ ಕಾಲ ಅಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಎಚ್ ಐ ವಿ ವಿಷಯದ ಬಗ್ಗೆ, ಎಚ್ I V ಹರಡುವ ಬಗ್ಗೆ ಮತ್ತು ಅದನ್ನ ಹೆಂಗ್ ತಡೆಗಟ್ಟಬೇಕು ಮತ್ತು ಹೆಂಗ್ ಹರಡೋದಿಲ್ಲ ಅಂತಂತ ಸುಮಾರು ವಿಷಯಗಳನ್ನು ಅವರು ಎಲ್ಲ ಇರ್ತಕ್ಕಂಥ ಅಲ್ಲಿ ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಮನನ ಮಾಡಿ ಕೊಡ್ತಾ ಇದ್ದಾರೆ. ಅದರ ಅಂಗವಾಗಿ ಇವತ್ತಿನ ದಿನ ಈ ಪ್ರಚಾರವೊಂದಲ್ಲ, ಎರಡು ತಿಂಗಳ ಪ್ರಚಾರವೊಂದಲ್ಲ ಅಂಗವಾಗಿ ಇವತ್ತು ನಾವು ಕಾಲೇಜು ವಿದ್ಯಾರ್ಥಿಗಳಿಗೆ ಮ್ಯಾರಥಾನ್ ಸ್ಪರ್ಧೆ ಅಂದ್ರೆ ಎಚ್ ಐ ವಿ ಏಡ್ಸ್ ಜಾಗೃತಿಗಾಗಿ ಮ್ಯಾರಥಾನ್ ಸ್ಪರ್ಧೆಯನ್ನು ಆ ಆಂದೋಲನದ ಅಂಗವಾಗಿ ಹಮ್ಮಿಕೊಂಡಿದ್ದೇವೆ.
ಏಡ್ಸ್ ಔಷಧನೇ ಇರದೇ ಇರತಕ್ಕಂತಹ ಮಾರಣಾಂತಿಕ ಕಾಯಿಲೆ ಅನ್ನಬಹುದು.
ಎಚ್ಚರ ವಹಿಸ್ತಾ ಇದ್ದರೆ ಎಚ್ ಐ ವಿ ಯಾರಿಗೆ ಬೇಕಾದರೂ ಬರ್ಬೋದು. ಆದ ಕಾರಣ ಸರ್ಕಾರ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಹಾಗೂ ನಿಯಂತ್ರಣಕ ಘಟಕ, ಹಲವಾರು ಸಂಘ ಸಂಸ್ಥೆಗಳಿಂದ ಸಾಕಷ್ಟು ರೀತಿಯಲ್ಲಿ ಅರಿವು ಮತ್ತು ಜಾಗೃತಿಯನ್ನ ಮೂಡಿಸುವ ಸಲುವಾಗಿ ಹಲವಾರು ವಿಭಿನ್ನ ರೀತಿಯ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೇವೆ. ಒಟ್ಟಿನಲ್ಲಿ ನಾವು ಜಾಗೃತರಾಗಬೇಕು, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ಈ ವಿಡಿಯೋನ ವೀಕ್ಷಣೆ ಮಾಡಿರ್ತಕ್ಕಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.